ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. HD Kumaraswamy ಹೀಗೇಕಾದರೂ ಎಂಬ ಪ್ರಶ್ನೆಯನ್ನು ಅನೇಕರು ಎತ್ತುತ್ತಾ ಇದ್ದಾರೆ. ಡಿಸೆಂಬರ್ ಮೊದಲ ವಾರದಲ್ಲಿ ಕುಮಾರಸ್ವಾಮಿಯವರು ಕಲ್ಲಡ್ಕ ಭಟ್ ಅವರ ಶಾಲೆಗೆ ಬಂದಿದ್ದರು. ತಪ್ಪು ಮಾಹಿತಿಯಿಂದಾಗಿ ಭಟ್ರನ್ನು ಈ ಹಿಂದೆ ಟೀಕಿಸಿದ್ದೆ ಎಂದರು ಮತ್ತು ಅದಕ್ಕಾಗಿ ವಿಷಾದ ಭಾವ ಪ್ರಕಟಿಸಿದರು.
ನಾನು ಒಂದು ಹಿಂದಿನ ದಿನಗಳಲ್ಲಿ ಸ್ವಲ್ಪ ನಮ್ಮ ಪ್ರಭಾಕರ ಭಟ್ರ ಬಗ್ಗೆ ಹೆಚ್ಚಿನ ಒಂದು ನನಗೆ ಮಾಹಿತಿಗಳಿರಲಿಲ್ಲ. ನಾನು ಏನಾದರೂ ಈ ಕಾರ್ಯಕ್ರಮಕ್ಕೆ ಬರದೇ ಇದ್ದಿದ್ದರೆ ಎಲ್ಲೋ ಒಂದು ಕಡೆ ನನ್ನ ಜೀವನದಲ್ಲಿ ದೊಡ್ಡ ಮಟ್ಟದ ನಷ್ಟ ನನಗಾಗ್ತಿತ್ತು ಅಂತಕ್ಕಂಥದ್ದು. ಆ ಬದಲಾವಣೆಯನ್ನು ಕಂಡಿದ್ದೇನೆ ಇಲ್ಲ ನಾನು. ನನ್ನ ಹಿಂದಿನ ಕೆಲವು ಟೀಕೆಗಳಿರ್ಬೋದು, ಕೆಲವು ಪ್ರತಿಕ್ರಿಯೆಗಳಿರ್ಬೋದು, ಅದಕ್ಕೆ ನಾನು ಅಂತಕ್ಕಂಥವನ್ನೆಲ್ಲ ನನ್ನ ಮನಸ್ಸು ಪರಿವರ್ತನೆ ಮಾಡ್ತಕ್ಕಂಥದ್ರಲ್ಲಿ, ಏಕೆಂದರೆ ಹಲವಾರು ಬಾರಿ ತಪ್ಪುಗಳು ಮಾಡ್ತೀವಿ. ನಮಗೆ ಕೊಡ್ತಕ್ಕಂಥ ಮಾಹಿತಿಗಳೇನಿದೆ, ಆ ನಮ್ಮನ್ನು ದಾರಿ ತಪ್ಪಿಸ್ತಕ್ಕಂಥದ್ದೇನಿದೆ, ನಾನು ಈ ಸಂದರ್ಭದಲ್ಲಿ ವಿಷಾದವನ್ನು ವ್ಯಕ್ತಪಡಿಸಲಿಕ್ಕೆ ಇವತ್ತು ಪ್ರಾಮಾಣಿಕವಾಗಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಇದಾಗಿ 2 ವಾರಗಳ ಬಳಿಕ ಇದೇ ಭಟ್ರು ಮಂಡ್ಯದಲ್ಲಿ ಮುಸ್ಲಿಂ ಮಹಿಳೆಯರ ಕುರಿತು ಅತ್ಯಂತ ಕೊಳಕಾಗಿ ಮಾತಾಡಿದರು.
ಅವರಿಗೆಲ್ಲ ಸಿಗೋದು ಹಿಂದೂಗಳೇ. ಯಾವಾಗ ಈ ಹೊಸ ಸರ್ಕಾರ, ಮೋದಿ ಸರ್ಕಾರ ಬಂತು, ಆ ತ್ರಿವಳಿ ತಲಾಕ್ ಹೋಯ್ತು. ತುಂಬಾ ಹೊಟ್ಟೆ ನೋವು ಗಂಡಸರಿಗೆ, ತುಂಬಾ ಹೊಟ್ಟೆ ನೋವು. ನಿಜವಾಗಿ ಮುಸಲ್ಮಾನ್ ಹುಡುಗಿಯರಿಗೆ ಆನಂದದ ಸಂಗತಿ ಆಗಬೇಕಾಗಿತ್ತು. ದಿನಕ್ಕೊಬ್ಬ ಗಂಡ, ಪರ್ಮನೆಂಟ್ ಗಂಡನೇ ಇಲ್ಲ. ಹಾಗೆಲ್ಲ ತಲಾಕ್ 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 ಹೇಳಿದ್ರಪ್ಪ. ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೊಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ. ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ, ನೆನಪಿಟ್ಕೊಳ್ಳಿ. ಹಿಜಾಬ್ ತರೋ ತಾಕತ್ತಿದೆಯಾ ನಿಮಗೆ? ಆ ತಾಕತ್ತಿದ್ರೆ ತರುವ ಪ್ರಯತ್ನವನ್ನು ಮಾಡಿ. ಇಲ್ಲೇ ಒಬ್ಬಳು ಹೆಣ್ಣು ಮಗಳು ಬಿಬಿ ಮುಸ್ಕಾನ್ ಅಂತ, ಅವಳು ಕಳೆದ ಬಾರಿ ಜೈ ಶ್ರೀರಾಮ ಹೇಳಿದಾಗ ಅಲ್ಲಾಹೋ ಅಕ್ಬರ್ ಅಂತ ಹೇಳಿದ್ರು. ನೀನು ಮನೆಯಲ್ಲಿ ಹೇಳ್ಬೇಕಮ್ಮ ಅಲ್ಲಾಹೋ ಅಕ್ಬರ್, ಇಲ್ಲಾಂದ್ರೆ ಮಸೀದಿಯಲ್ಲಿ ಹೇಳ್ಬೇಕು. ಭಾರತದ ಈ ನೆಲದಲ್ಲಿ ಅಲ್ಲಾಹೋ ಅಕ್ಬರ್ ಆಗೋಲ್ಲ. ಈ ದೇಶದಲ್ಲಿ ಹೇಳ್ಬೇಕಾಗಿರುವಂತದ್ದು ರಾಮ್ ರಾಮ್.
ಇದೇ ಮಂಡ್ಯ ಕ್ಷೇತ್ರದಲ್ಲಿ ಕುಮಾರಸ್ವಾಮಿಯವರ ಮಗ ನಿಖಿಲ್ ಕುಮಾರಸ್ವಾಮಿ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದರು. ಈ ಬಾರಿ ಪುನಃ ಸ್ಪರ್ಧಿಸುವ ಸೂಚನೆಯೂ ಇದೆ. ಆದರೆ ಭಟ್ಟರ ಮಾತಿಗೆ ಒಂದು ಗೆರೆಯ ವಿರೋಧವನ್ನು ಈವರೆಗೂ ಕುಮಾರಸ್ವಾಮಿ ವ್ಯಕ್ತಪಡಿಸಿಯೇ ಇಲ್ಲ. ಇದರ ನಡುವೆಯೇ ಈ ಕುಮಾರಸ್ವಾಮಿಯವರು ಕುಟುಂಬ ಸಮೇತ ಪ್ರಧಾನಿಯನ್ನು ಭೇಟಿಯಾದರು. ಕಳೆದ ತಿಂಗಳು ನವೆಂಬರ್ನಲ್ಲಿ ಇಸ್ರೇಲ್ ರಾಯಭಾರಿ ಟಾಮಿ ಬೆನ್ ಹೈಮ್ ಅವರು ಕುಮಾರಸ್ವಾಮಿಯವರನ್ನು ಭೇಟಿಯಾದರು. ಈ ಸಂದರ್ಭದಲ್ಲಿ ಬಾಳೆಗೊನೆಯನ್ನು ನೀಡಿ ಕುಮಾರಸ್ವಾಮಿ ಸತ್ಕರಿಸಿದರು.
ಕಳೆದ ಅಕ್ಟೋಬರ್ನಲ್ಲಿ ನಿಖಿಲ್ ಕುಮಾರಸ್ವಾಮಿಯವರು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥರನ್ನು ಭೇಟಿಯಾದರು. ಮಾತ್ರ ಅಲ್ಲ, ಆ ಬಗ್ಗೆ ಹಂಚಿಕೊಂಡ ಪೋಸ್ಟ್ನಲ್ಲಿ ಯೋಗಿ ಆದಿತ್ಯನಾಥ್ ಜಿ ಎಂದೇ ಉಲ್ಲೇಖಿಸಿದರು. ಅಷ್ಟಕ್ಕೂ ಜಿ ಎಂಬುದು ಸಾಮಾನ್ಯವಾಗಿ ಹಿಂದಿ ಬೆಲ್ಟ್ನಲ್ಲಿ ಬಳಸುವ ಪದ. ಸಿದ್ದರಾಮಯ್ಯ ಜಿ, ಕುಮಾರಸ್ವಾಮಿ ಜಿ, ಶಿವಕುಮಾರ್ ಜಿ ಎಂದು ಕರ್ನಾಟಕದಲ್ಲಿ ಯಾರೂ ಸಂಬೋಧಿಸುವುದಿಲ್ಲ. ಅದು ಕನ್ನಡ ಶೈಲಿಯಲ್ಲ. ಆದರೆ ಕನ್ನಡ ಅಸ್ಮಿತೆಯನ್ನೇ ಎತ್ತಿಕೊಂಡು ರಾಜಕೀಯ ಮಾಡಿದ JDSನ ಯುವ ನಾಯಕ ಹಿಂದಿ ಶೈಲಿಯಲ್ಲಿ ಉಲ್ಲೇಖಿಸಿ ಅಚ್ಚರಿ ಮೂಡಿಸಿದರು. ಇದಕ್ಕೆ ಏನು ಕಾರಣ? ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮುಸ್ಲಿಮರು JDSಗೆ ಓಟು ಹಾಕಿಲ್ಲ ಎಂಬುದೇ ಇದಕ್ಕೆ ಕಾರಣ ಎಂಬ ವಾದವನ್ನು ತೇಲಿಬಿಡಲಾಗಿದೆ. ನಿಜಕ್ಕೂ ಇದು ಸೂಕ್ತ ಕಾರಣವೇ? ಈ ಹಿಂದೆಯೂ ಕುಮಾರಸ್ವಾಮಿ ಬಿಜೆಪಿಯೊಂದಿಗೆ ಸೇರಿ ಸರ್ಕಾರ ರಚಿಸಿದ್ದಾರೆ. ಆದರೆ ಬಿಜೆಪಿಯ ಮುಸ್ಲಿಂ ದ್ವೇಷದ ಚಟುವಟಿಕೆ ಮತ್ತು ಹೇಳಿಕೆಗಳಿಗೆ ಅವರು ಈ ಮಟ್ಟದಲ್ಲಿ ಸಾಥ್ ಕೊಟ್ಟಿರಲೇ ಇಲ್ಲ. ಆದರೆ ಅವರ ಈಗಿನ ವರ್ತನೆ ಸಂಪೂರ್ಣ ಭಿನ್ನವಾಗಿದೆ. ಬಿಜೆಪಿ ಮತ್ತು ಅದರ ಪರಿವಾರದ ಎಲ್ಲ ದ್ವೇಷಭಾವವನ್ನು ಸಮರ್ಥಿಸುವ ರೀತಿಯಲ್ಲಿ ಅವರ ಹಾವಭಾವ ಪ್ರಕಟವಾಗ್ತಾ ಇದೆ. ಓಟು ಕೊಟ್ಟಿಲ್ಲ ಎಂಬುದು ಓರ್ವ ವ್ಯಕ್ತಿಯನ್ನು ಜನಾಂಗ ದ್ವೇಷಿಯನ್ನಾಗಿ ಮತ್ತು ನ್ಯಾಯ ವಿರೋಧಿಯಾಗಿ ಮಾರ್ಪಡಿಸ್ತಾ ಇದೆಯೇ? ಓರ್ವ ವ್ಯಕ್ತಿಯ ಸಿದ್ಧಾಂತವು ಓಟಿನ ಆಧಾರದಲ್ಲಿ ನಿರ್ಧಾರವಾಗುತ್ತದೆಯೇ? ಹಾಗೆ ನಿರ್ಧಾರವಾಗುವ ಸಿದ್ಧಾಂತ ಎಷ್ಟು ಪರಿಪಕ್ವ? ಮುಂದಿನ ಚುನಾವಣೆಯಲ್ಲಿ ಅವರಿಗೆ ನಿರೀಕ್ಷಿಸಿದಷ್ಟು ಓಟುಗಳು ಬರಲಿಲ್ಲ ಎಂದಾದರೆ ಅವರ ನಿರ್ಧಾರ ಏನು? ಅವರು ಮತ್ತೆ ಸಿದ್ಧಾಂತ ಬದಲಿಸ್ತಾರ? ಹಿಂದೂಗಳನ್ನು ಮುಸ್ಲಿಮರನ್ನು ತಿರಸ್ಕರಿಸಿ ಮೂರನೆಯದೇ ಆದ ಸಮುದಾಯವನ್ನು ನೆಚ್ಚಿಕೊಳ್ಳುತ್ತಾರ? ಅಷ್ಟಕ್ಕೂ ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಮುಸ್ಲಿಮರು ದೊಡ್ಡ ಮಟ್ಟದಲ್ಲಿ ಕಾಂಗ್ರೆಸ್ ಅನ್ನು ಬೆಂಬಲಿಸಿದ್ದರು ಎಂಬುದು ನಿಜ. ಆದರೆ JDSಗೆ ಮತ ಹಾಕಿಲ್ಲ ಅನ್ನೋದು ದೊಡ್ಡ ಸುಳ್ಳು. ಕಳೆದ ಬಾರಿ JDS ಹೊರತುಪಡಿಸಿ AAP, SDPI ಸಹಿತ ವಿವಿಧ ಪಕ್ಷಗಳು ಸ್ಪರ್ಧಿಸಿದ್ದುವು. ಮುಸ್ಲಿಮರು ಇವುಗಳಿಗೂ ಗೆಲ್ಲುವಷ್ಟು ಓಟು ಹಾಕಿಲ್ಲ. ಹಾಗಂತ ಇವೆಲ್ಲ ಮುಸ್ಲಿಂ ದ್ವೇಷಿಗಳಾಗಿ ಬದಲಾಗಿದ್ದಾವ ಅಥವಾ ಬಿಜೆಪಿಯನ್ನು ಅಪ್ಪಿಕೊಂಡಿದ್ದಾವ? ನಿಜವಾಗಿ ಕುಮಾರಸ್ವಾಮಿ ದ್ವೇಷ ಸಿದ್ಧಾಂತವನ್ನು ಹೃದಯದಲ್ಲಿ ಇಟ್ಟುಕೊಂಡಿದ್ದರು. ಹೊರಗಡೆಗೆ ಮಾತ್ರ ಜಾತ್ಯತೀತ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾ ಇದ್ರು. ಈಗ ಹೃದಯದ ಸಿದ್ಧಾಂತವನ್ನು ಬಹಿರಂಗಕ್ಕೆ ತಂದಿದ್ದಾರೆ. ಅದರ ಹೊರತಾಗಿ ಕೊಡ್ತಾ ಇರುವ ಕಾರಣಗಳೆಲ್ಲ ಬರೇ ಬೊಗಳೆ. ಅವರ ಈಗಿನ ನಡಿಗೆಗೆ ಮುಸ್ಲಿಮರು ಕಾರಣವೇ ಅಲ್ಲ. ಕುಮಾರಸ್ವಾಮಿಯ ರಾಜಕೀಯ ಅವಕಾಶವಾದಿತನವೇ ಇದಕ್ಕೆ ಮುಖ್ಯ ಕಾರಣ. ಮುಸ್ಲಿಮರನ್ನು ಅವರು ನೆಪವಾಗಿ ಬಳಸ್ತಾ ಇದ್ದಾರೆ. ಪ್ರಖರ ಸಿದ್ಧಾಂತವಾದಿ ಎಂಥ ಬಿರುಗಾಳಿಯೇ ಬೀಸಿದರೂ ಸಿದ್ಧಾಂತವನ್ನು ಬಿಟ್ಟು ಕದಲಲಾರ. ಯಾಕೆಂದರೆ ಸಿದ್ಧಾಂತ ಎಂಬುದು ಧರಿಸುವ ಪ್ಯಾಂಟು, ಶರ್ಟು, ಮುಂಡಾಸಿನಂತೆ ಅಲ್ಲ. ಇವುಗಳನ್ನು ಇಂದು ಧರಿಸಿ ನಾಳೆ ತಿರಸ್ಕರಿಸಬಹುದು. ಆದರೆ ಸಿದ್ಧಾಂತ ಹಾಗಲ್ಲವೇ ಅಲ್ಲ.
ಡಿಸೆಂಬರ್ ಆರಂಭದಲ್ಲಿ ಕಲ್ಲಡ್ಕ ಭಟ್ಟರನ್ನು ಹೊಗಳಿದ ಕುಮಾರಸ್ವಾಮಿಯವರು ಡಿಸೆಂಬರ್ ಕೊನೆಯಲ್ಲಿ ಕಲ್ಲಡ್ಕ ಭಟ್ರು ನೀಡಿದ ಅತ್ಯಂತ ಕೊಳಕು ಹೇಳಿಕೆಯನ್ನು ಕೇಳಿಸಿಯೂ ಸುಮ್ಮನಾಗಿದ್ದಾರೆಂದರೆ ಅವರಿಗೆ ಸಿದ್ಧಾಂತವೆಂಬುದು ಲುಂಗಿ ಶರ್ಟ್ನಷ್ಟೇ ಬೆಲೆಯುಳ್ಳದ್ದು ಎಂದೇ ಅನಿಸುತ್ತೆ. ಈ ಬಗೆಯ ರಾಜಕಾರಣ ಅತ್ಯಂತ ಅಪಾಯಕಾರಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.